Excuse me, Seenappa is here. Who is in the police station? Sir, please come out from the police station. I am here. Seenappa here. Please come out. Sir, I am asking you, I am requesting. Please come. ಬರ್ರಿ ಹೊರಗೆ. ನಾನು ಬಂದಿದ್ದೀನಿ ಸೀನಪ್ಪ. ನೀವು ಯಾರು ಪೊಲೀಸ್ನರಿದ್ದೀರಾ, ದಯವಿಟ್ಟು ಹೊರಗೆ ಬನ್ನಿ ಸರ್. ಏನೋ ಹೇಳಬೇಕು, ಮ್ಯಾಟ್ರು ಸೀರಿಯಸ್ ಆಗೈತೆ, ಬರ್ರಿ ಹೊರಗೆ.
ರೀ, ನಾಚಿಕೆ ಆಗಲ್ವೇನ್ರಿ ನಿಮಗೆ? ಕಾಮನ್ ಸೆನ್ಸ್ ಇಲ್ವಾ? ಪೊಲೀಸ್ ಸ್ಟೇಷನ್ ಯಾರಾದ್ರೂ ಕುಡ್ಕೊಂಡು ಬರ್ತಾರಾ? ಹಾ, ಭಯಭಕ್ತಿ ಇಲ್ಲ ಪೊಲೀಸ್ ಅಂತ ಏನ್ ತಿಳ್ಕೊಂಡಿದ್ದೀರಾ ನೀವು? ಸಾರ್ವಜನಿಕ ಪ್ರದೇಶದಲ್ಲಿ ಕುಡಿಯೋದೇ ತಪ್ಪು, ಅಂಥದ್ರಲ್ಲಿ ಕುಡ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಬರ್ತಿರಲ್ಲ, ಎಷ್ಟಿರ್ಬೇಕು ನಿಮ್ಗೆ? ಹಾ, ಒದ್ದು ಒಳಗೆ ಹಾಕಿದ್ರೆ ಗೊತ್ತಾಗುತ್ತೆ ನಿಮ್ಗೆ.
ಏ, ನಿಲ್ಸ್ರಿ ಸಾಕಂಡೆವರು, ನನಗೂ ಗೊತ್ತು ಕುಡಿಬಾರ್ದು ಅಂತನ. ಆದರೆ ಈ ಸಮಾಜ, ಈ ಸೊಸೈಟಿ ನನ್ನ ಕುಡ್ಕನನ್ನಾಗ ಮಾಡೈತೆ, ಏನು ಮಾಡೋಕ್ಕಾಗಲ್ಲ. ವಿಷಯ ಅದಲ್ಲ, ಹೇಳ್ತೀನಿ ಕೇಳ್ರಿ. ನಮ್ಮೂರಾಗೆ ಒಂದು ದೊಡ್ಡ ತಪ್ಪು ನಡೀತಾ ಐತೆ. ಏನಂತ ಅಂದರೆ, ನಮ್ಮೂರಾಗೆ ಗೋಪಾಲಪ್ಪ ಅಂತ ಇದ್ದಾನೆ. ಆ ಗೋಪಾಲಪ್ಪ ತನ್ನ ಮಗಳನ್ನ, ಚಿಕ್ಕ ಮಗಳನ್ನ, 9ನೇ ತರಗತಿ ಹೋಗ್ತಿರ್ತಕ್ಕಂಥ ಮಗಳನ್ನ ಮದುವೆ ಮಾಡಕ್ಕೆ ಹೊರಟಿದ್ದಾನೆ. ಇದು ಸರಿನಾ? ಒಂದನೇ ಪಾಯಿಂಟ್. ಎರಡನೇ ಪಾಯಿಂಟು, 2006ರಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿಗೆ ಬಂದೈತಿ. ಅದ್ರ ಪ್ರಕಾರ 18 ವರ್ಷ ಆಗೋವರೆಗೂ ಯಾವುದೇ ಹೆಣ್ಣು ಮಗುವಿಗೆ ಮದುವೆ ಮಾಡಂಗಿಲ್ಲ. 21 ವರ್ಷ ಆಗೋವರೆಗೂ ಯಾವುದೇ ಗಂಡು ಮಗುವಿಗೆ ಮದುವೆ ಮಾಡಂಗಿಲ್ಲ. 21 ವರ್ಷ ಆದಮೇಲೆ ಗಂಡು ಮಕ್ಕಳಿಗೆ ಮದುವೆ ಮಾಡಬೇಕು, 18 ವರ್ಷ ಆದಮೇಲೆ ಹೆಣ್ಮಕ್ಳಿಗೆ ಮದುವೆ ಮಾಡಬೇಕು. ಅರ್ಥ ಆಯ್ತಾ? ಅದನ್ನು ಬಿಟ್ಟು ಬಾಲ್ಯ ವಿವಾಹ ಮಾಡೋದು ಎಷ್ಟರ ಮಟ್ಟಿಗೆ ಸರಿ? ನೀವು ಪೊಲೀಸ್ನವ್ರು ಏನು ಮಾಡ್ತಾ ಇದ್ದೀರಾ? ನನಗೆ ಅದಕ್ಕೆ ಉತ್ತರ ಬೇಕು. ಗೋಪಾಲಪ್ಪ ನಾಳೆ ಒಂದು ಮುಂದಿನ ತಿಂಗಳನ ಮುಂದಿನ ವಾರನ ಮದುವೆ ಅವನೇ. ನೀವು ದಯವಿಟ್ಟು ಬರಬೇಕು, ಆ ಮದುವೆ ನಿಲ್ಲಿಸ್ಬೇಕು, ಆ ಚಿಕ್ಕ ಮಗುಗೆ ನ್ಯಾಯ ಒದಗಿಸ್ಬೇಕು ಅನ್ನೋದು ಸೀನಪ್ಪನ ಕಳಕಳಿಯ ಮನವಿ.
ರೇ, ನೀವ್ ಹೇಳ್ತಿರೋದೇನ ಸರಿಯಾಗೈತ್ ಕಣ್ರಿ. ಆದ್ರೆ ನೀವು ಕುಡ್ಕೊಂಡು ಪೊಲೀಸ್ನರ ಹತ್ರ ಬಂದು, ಪೊಲೀಸ್ ಸ್ಟೇಷನ್ ಹತ್ರ ಬಂದು ಈ ತರ ಕೂಗಾಡೋದು, ಕಿರ್ಚಾಡೋದು, this is not fair for you, Mister Seenappa. ನಿಮ್ಮ ಒಂದು ಏನು ಏಮ್ ಚೆನ್ನಾಗಿದೆ, ನಿಮ್ಮ ಥಾಟ್ ಚೆನ್ನಾಗಿದೆ, ನಿಮ್ಮ ಬುದ್ಧಿವಂತಿಕೆ ಚೆನ್ನಾಗಿದೆ, ನಿಮ್ಮ ನ್ಯಾಯಯುತವಾದ ಮಾತು ಚೆನ್ನಾಗಿದೆ. ಆದರೆ ಕುಡಿಯೋದು, ಕುಡ್ಕೊಂಡು ಬರೋದು, ಕುಡ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಹತ್ರ ಅಸಭ್ಯವಾಗಿ ವರ್ತಿಸೋದು, ಅಸಭ್ಯವಾಗಿ ಮಾತಾಡೋದು, ಇದು ಶಿಕ್ಷಾರ್ಹ ಅಪರಾಧ. ಏನಂತ ಅಂದ್ರೆ, ನೀವು ಕಂಪ್ಲೇಂಟ್ ಕೊಡಕ್ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಒಂದು ಇದನ್ನ ಕೊಡ್ತಾ ಇದ್ದೀನಿ, ಇವಾಗ ಒಂದು ರಿಯಾಯಿತಿ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಟೈಮ್ ಇದೇ ತರ ರಿಪೀಟ್ ಆಯ್ತು ಅಂದ್ರೆ ಒಳಗೆ ಹಾಕಿ ಏರೋಪ್ಲೇನ್ ಹತ್ತಿಸ್ಬಿಡ್ತೀನಿ, ಹುಷಾರು. ನಡೀರಿ, ಅವ್ನು ಯಾರು ಗೋಪಾಲನ್ನ ತೋರಿಸ್ರಿ ನನ್ಗೆ, ಅವ್ನಿಗೈತೆ. ರಾಸ್ಕಲ್ಸ್, ಏನ್ ತಿಳ್ಕೊಂಡಿದ್ದಾನ ಅವನು? ನಡೀರಿ ಹೋಗೋಣ.
ಸಾ, ಈ ಏರೋಪ್ಲೇನ್ ಹತ್ತಿಸ್ತೀನಿ ಅಂದ್ರಲ್ಲ, ಹತ್ತಿಸ್ರಿ ಸಾ. ನಾನು ಯಾವತ್ತೂ ಏರೋಪ್ಲೇನ್ನಾಗ ಓಡಾಡೇ ಇಲ್ಲ. ನೀವೇ ಟಿಕೆಟ್ ಕೊಟ್ಟು ಏರೋಪ್ಲೇನ್ ಹತ್ತಿಸ್ತೀನಿ ಅಂದರೆ ನನಗೆ ಖುಷಿ ಆಗ್ತೈತೆ. ನಡೀರಿ ಸಾ, ಅದೇಂಗ ಒಳಗೆ ಹಾಕಿ ಏರೋಪ್ಲೇನ್ ಹತ್ತಿಸ್ತೀನಿ ಅಂದ್ರಲ್ಲ, ಹತ್ತಿಸ್ಬಿಡ್ರಿ.
ಏನ್ರಿ, ಏನ್ ಕಿಂಡಲ್ ಮಾಡ್ತಾ ಇದ್ದೀರಾ? ಏರೋಪ್ಲೇನ್ ಹತ್ತಿಸ್ತೀವಿ ಅಂತಂದ್ರೆ ಕೈ ಕಾಲು ಕಟ್ಟಿ ಕುಂಡಿ ಮೇಲೆ ಎರಡು ಬಿಟ್ಟು, ಅಂಗಾಲ್ಗೆ ಎರಡು ಬಿಟ್ಟು, ಮೊಣಕೈಗೆ ಎರಡು ಬಿಟ್ಟು ನಿಮ್ ಚರ್ಮ ಸುಲಿಯೋದು ಅಂತ ಅರ್ಥ. ಅದನ್ನ ಬಿಟ್ಟು ಏರೋಪ್ಲೇನ್ ಹತ್ತಿಸ್ತೀವಿ ಅಂದ್ರೆ ವಿಮಾನ ಹತ್ತಿ ನಿಮ್ಗೇನು ಟ್ರಿಪ್ ಕಳಿಸ್ತೀವಿ ಅಂತ ಹೇಳ್ತಿಲ್ಲ ನಾವು, ನಾಲ್ಕು ಬಿಡ್ತೀನಿ ಅಂತ ಹೇಳ್ತಿರೋದು. ನಡೀರಿ ಹೋಗೋಣ. ತಲಹರಟೆ ಮಾಡ್ಕೊಂಡು ನಿಂತಿದ್ದೀರಾ, ತಲಹರಟೆ.
Sorry sir, I am really sorry. Just for kidding ಅಷ್ಟೇ, ನಿಮ್ಮನ್ನು ಕಾಲೆಳೆಯಕ್ಕೆ ಆ ಥರ ಮಾತಾಡಿದೆ. ಬರೀ ಸಾ, ಅವನು ಗೋಪಾಲಿಗೆ ಇವತ್ತು ವಾರ್ನ್ ಮಾಡಬೇಕು, ಆ ಮಗುವಿನ ಬಾಳ ಉಳಿಸ್ಬೇಕು, ಆ ಮಗುವಿನ ಒಂದು ಭವಿಷ್ಯವನ್ನು ಕಾಪಾಡಬೇಕು ಅಂತ ಹೇಳ್ಬಿಟ್ಟು ಈ ಸೀನಪ್ಪನವರು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಂತಿದ್ದಾರೆ. ಬರ್ರಿ ಸರ್, ನಮ್ಮೂರಿಗೆ ಕರ್ಕೊಂಡು ಹೋಗ್ತೀನಿ. ಅವನು ಸೀನಪ್ಪಗೆ ಎರಡು ಮಾತು ಬುದ್ಧಿ ಮಾತು ಹೇಳಿ ನಿಂತ್ರಿ. ನಡೀರಿ ಸರ್, ಹೋಗೋಣ. ಸಾ, ಇನ್ನೊಂದು ಮರ್ತೆ ಸಾ, ನಿಮ್ಮ ಜೀಪ್ನಾಗೆ ಕರ್ಕೊಂಡು ಹೋಗ್ತೀರಾ ಸರ್ ನನ್ನನ್ನು? ಯಾಕಂದರೆ ಪೊಲೀಸ್ನವ್ರ ಜೀಪ್ನಾಗೆ ಹೋದ್ರೆ ಊರಾಗ ಒಂದು ರೆಸ್ಪೆಕ್ಟು, ಕಲಾಚಾರ, ಸಂಸ್ಕೃತಿ ಚೆನ್ನಾಗಿರುತ್ತೆ ಅಂತ ನನ್ನ ಐಡಿಯಾ. ನಿಮ್ಮ ಜೀಪಲ್ಲೇ ಕರ್ಕೊಂಡು ಹೋದ್ರೆ ನಾನು ಬರ್ತೀನಿ, ಇಲ್ಲ ನಂದು ನಟರಾಜ ಸರ್ವಿಸ್ ಐತಲ್ಲ ಅದ್ರಾಗೆ ಬರ್ತೀನಿ. ಕರ್ಕೊಂಡು ಹೋಗ್ತೀರಾ ಇಲ್ವಾ?
ರೇ ಸೀನಪ್ಪರೇ, ನೀವು ಹೋಗ್ರಿ ಮೊದಲು, ನೀವು ಹೋಗ್ರಿ, ನಾವು ನೆಕ್ಸ್ಟ್ ಬರ್ತೀವಿ ಆಮೇಲೆ. ಈ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ವಾ, ನಡೀರಿ ನೀವು ಊರಿಗೆ ಹೋಗಿ, ನಾವು ನಮ್ಮ ಜೀಪಲ್ಲಿ ಬರ್ತೀವಿ ನಮ್ಮ ಸಾಹೇಬ್ರ ಜೊತೆ, ನಡೀರಿ ನೀವು.
Thank you so much sir. Complaint ಕೊಟ್ಟ ತಕ್ಷಣ ಇಷ್ಟು ಬೇಗ ಆಕ್ಷನ್ ತಗೋತೀರಾ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಯಾಕಂದರೆ ನಾನು ಸುಮಾರು ಪೊಲೀಸ್ನವ್ರನ್ನ ನೋಡಿದ್ದೀನಿ, ಕಳ್ಳರು ಬಿದ್ದು 6 ತಿಂಗಳಿಗೆ ನಾಯಿ ಬೊಗಳಿದ್ವು ಅಂಬಂಗೆ ಎಂದೋ ಕಂಪ್ಲೇಂಟ್ ಕೊಟ್ಟಿರ್ತೀವಿ, ಪೊಲೀಸ್ನರು ಎಂದೋ ಬರ್ತಾರೆ. ಆದರೆ ನೀವು ಗುಡ್ ಪೊಲೀಸ್ನವರು ಅಂತ ನನಗೆ ಅನ್ನಿಸ್ತಾ ಇದೆ. Thank you so much for your concern. ನಾನು ಹೋಗ್ತಾ ಇದ್ದೀನಿ. Thank you once again, sir.
Welcome ಸೀನಪ್ಪರೇ. But alcohol consuming is not good for your health. Just ಇವತ್ತೇ ಸ್ಟಾಪ್ ಮಾಡಬೇಕು, ಅರ್ಥ ಆಯ್ತಾ? ನಡೀರಿ ಮನೆಗೆ. ಹಠ ಮಾಡ್ಬೇಡ ಕಣಮ್ಮ. ಹ್ಞೂ, ಒಳ್ಳೆ ಸಂಬಂಧ ಸಿಕ್ಕೈತೆ. ನಿನ್ನ ಬಾಳನು ಚೆನ್ನಾಗಿರ್ತೈತಲ್ಲ ನಮ್ಮ, ನಿನ್ನ ಒಳ್ಳೇದಕ್ಕಲ್ವ ನಾನು ಇಟೆಲ್ಲ ಮಾಡ್ತಿರೋದು. ಅದಕ್ಕೆ ಹಠ ಮಾಡ್ಬೇಡ ಕಣಮ್ಮ. ಹ್ಞೂ, ತಿರ್ಗಾ ಮುಂದೆ ಒಳ್ಳೆ ಗಂಡು ಸಿಗ್ತಾವೋ ಸಿಗಲ್ವೋ ನಿನಗೆ ಗೊತ್ತಾಗಲ್ಲ, ಸಣ್ಣ ಮಗ ಇನ್ನೂ. ಹ್ಞೂ, ಹಠ ಮಾಡ್ಬೇಡ ಕಣಮ್ಮ, ಮದುವೆ ಆಗಮ್ಮ.
ಬೇಡ ಕಣಪ್ಪ, ನಂಗೆ ಇವಾಗಲೇ ಮದ್ವೆ. ನಾನು ಇನ್ನೂ ಓದ್ಬೇಕು. ಇನ್ನು 4-5 ವರ್ಷ ಓದ್ಮೇಲೆ ಆಮೇಲೆ ಆಗ್ತೀನಿ ಮದುವೆನ. ಅಮ್ಮ ಏನು ಹೇಳ್ತು, ನಿನ್ ಮದುವೆ ಆಗ್ಬೇಡ ಅಂತಾನ. ಬೇಡ ಕಣಪ್ಪ,
ತೆಗೆದಿತ್ತಿಲ್ಲ ಕೊಟ್ರೆ, ಓಹೋ, ಅವತಾರ ಆಡ್ತಿ ಹೆಣ್ಮಗ, ಅವತಾರಗಳ್ನ. ಆಹಾ, ನಾನು ಮದುವೆ ಆಗಮಣಿ, ಮದುವೆ ಆಗಮಣಿ ಅಂತ ಗಿಣಿ ಗಿಣಿಗೆ ಹೇಳ್ದಂಗೆ ಹೇಳ್ತೀನಿ, ಅವತಾರಗಳ್ನ ಆಡ್ತೈತಿ ಮಗ. ನಮ್ಮ ಕಷ್ಟ ನಮಗೆ. ಆ ಕಡೆಗೂ ಈ ಕಡೆಗೂ ಆ ಸೆಲ್ಲರು ಈ ಸೆಲ್ಲರು ಹೆಣ್ಮಕ್ಳು ಮಾಡೋ ಆ ಅವಾಂತರಗಳ್ನ ನೋಡ್ತಾ ಇದ್ರೆ ನಮಗೆ ದಿಗ್ಲತ್ಕೊಂಡಂಗೆ ಆಕೈತಿ. ಹಾ, ಹೆಣ್ಮಕ್ಳು ಮನೆಗಿದ್ರೆ ಮಡ್ಲ ಕೆಂಡ ಕಟ್ಕೊಂಡಂಗೆ ಆಕೈತಿ. ನಿಮ್ಗೆ ಹೆಂಗ್ ಗೊತ್ತಾಕೈತೆ ಅವೆಲ್ಲನ? ಸುಮ್ಮನೆ ಮದುವೆ ಆಗೋದ್ ಕಲ್ತ್ಕ ಹೆಣ್ಮಗ.
ಸುಮ್ಕಿರು, ಆ ಮಗ ಯಾಕೆ ಹಂಗಾದ್ರಕಂತೀಯ? ತಿರ್ಗಾ ಮಗ ಎದ್ರಕೊಂಡು ಜಾರ್ಗಿರ್ ಬಂದು ಸ್ಕೂಲ್ಗೆ ಹೋಗ್ದಂಗಾದ್ರೆ, ಒಂದೇ ಸಮಕ ಆ ಮಗನ ಹಂಗ ಅಳಿಸಿರೆ, ಈ ತಲೆ ಓಟನ ಏನ ಆ ಮಗಿಗೆ? ಗದರ್ಕಬೇಡ, ಸುಮ್ಕಿರು.
ನೋಡಮ್ಮ, ಮತ್ತೆ ಇವ ಅಪ್ಪ ಇನ್ನ ಮದುವೆ ಆಗು ಆಗು ಅಂತ ನನ್ ಬಲವಂತ ಮಾಡ್ತೈತೆ. ನಂಗೆ ಇಷ್ಟ ಇಲ್ಲ ಕಣಪ್ಪ ಇವಾಗಲೇ ಮದುವೆ ಆಗಕ್ಕೆ ಅಂದ್ರೂನು ಇವ ಅಪ್ಪ ಕೇಳ್ತಿಲ್ಲ. ನಾನು ಇನ್ನೂ ಓದ್ಬೇಕು ಕಣಮ್ಮ, ಅಪ್ಪ ನೀನಾದ್ರೂ ಹೇಳಮ್ಮ.
ಆ ಮಗ ಮದುವೆ ಆಗಲ್ಲ ಅಂತೈತೆ, ನೀನು ಬಲವಂತ ಮಾಡ್ಕೊಂಡ್ ಕುತ್ಕೊಂಡ್ರೆ ತಿರ್ಗಾ ಮಗ ಏನನ ಮದುವೆ ಆದ್ಮೇಲೆ ಯಾತನ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಗತಿ ಏನು? ಮರ್ಯಾದೆ ಹೋಗಲ್ವೇ? ಸುಮ್ಕಿರು, ನೀನೊಂದಿಟ್ಟು ಯೋಚನೆ ಮಾಡು. ಆ ಥರ ಬೀಳಕ್ ಹೋಗ್ಬೇಡ. ಯಾವ್ದೋ ಒಳ್ಳೆ ಗಂಡು ಸಿಕ್ತು ಅಂತ ಹೇಳ್ಬಿಟ್ಟು ನೀನು ನಮ್ಮ ಮಗನ ಬಲಿ ಕೊಡಕ್ಕಾಕೈತೆ? ಯೋಚನೆ ಮಾಡು ಅಂದ್ರೆ ಒಟ ಇನ್ನು 9ನೇ ಕ್ಲಾಸ್ ಮಗ ಅದನು. ಏನ್ ಆಲೆ ಒತ್ತು ಮೀರೋಗೈತೆ ಎಂಬುದ್ರಂಗ ಆಲೆ ನಮ್ಮ ಮದುವೆ ಮಾಡ್ತೀನಿ ಅಂತ ಕೂಕೊಂಡಿದ್ದ ನೀನು.
ಮೊದಲು ನಿನಗೆ ಆ ಥರ ತಂಡು ಮೆಟ್ಕಿಟ್ ತಂಡು ಬಡಿಬೇಕಣಲ್ಲೋ ಅಪ್ಪರ್ ಮುಂಡೆ. ಹಾ, ನಿನಗೆ ಭಯ ಭಕ್ತಿ ಐತೆ ನಿನಗೆ? ಆ ಸೆಲ್ಲರ್ ಈ ಸೆಲ್ಲರ್ ಹೆಣ್ಮಕ್ಳು ಏನ್ ಕೆಲಸ ಮಾಡ್ತಾ ಇದ್ರೆ ಎಂಬುದು ಗೊತ್ತೇನೆ ನಿನಗೆ? ಸದ್ಯಕ್ಕೆ ಹೆಂಗ ನಮ್ಮ ಹೆಣ್ಮಗನ ಭಯವಾಗಿ ಮದುವೆ ಮಾಡಿ ಅದೊಂದು ಜವಾಬ್ದಾರಿ ಕಳ್ಕೋಬೇಕು ಅಂತ ಇದ್ರೆ ಇವಳು ಇಲ್ಲಿ ಇನ್ನೂ ನಾವು ಪಿತೂರಿ ಊದಕ್ ಬಂದೇವಳು ಪಿತೂರಿನ. ನೀನ್ ತಿಕ ಮುಚ್ಕೊಂಡ್ ಮೂಲೆಗೆ ಬಿದ್ದಿರ ಕಂಡವ್ರಿ.
ಎಕ್ಸ್ಕ್ಯೂಸ್ ಮೀ ಮಿಸ್ಟರ್ ಗೋಪಾಲಿ, ಏನು ಹೆಂಗಸ್ರ ಮೇಲೆ ಜಾಸ್ತಿ ಗಲಾಟೆ ಮಾಡ್ತಾ ಇದೀಯಾ? ಹಾ, ಪೊಲೀಸ್ನವ್ರು ಬರ್ತಾ ಇದಾರೆ, ತಡಿ ಒಂದ್ರ ಒಟ್ಟ ಐತ್ ನಿನಗೆ, ಆಯ್ಕೊಂಡು ಗುಮ್ತಾರೆ.
ಏನ್ಲ ಏನ್ಲ ಕುಡುಕ್ ನನ್ನ ಮಗನೇ ಸೀನಪ್ಪ, ಆಹಾ, ನಿಂದು ಯಾಕೋ ಜಾಸ್ತಿ ಆತ್ ಕಣ್ಲೆ ಒಂದ್ರ ಒಟ್ಟು. ಪೊಲೀಸ್ನವ್ರು ಬಂದ್ರೆ ನೀನು ಹೆದರ್ಕೊಂತೀನಿ ಅಲ್ಲ ನಾನು. ಪೊಲೀಸ್ನವ್ರು ದೆಬ್ಬೆದಾರರು ಬರ್ಲಿ, ಆ ಇನ್ಸ್ಪೆಕ್ಟ್ರು ಬರ್ಲಿ, ನಾನೇನು ಹೆದರ್ಕೊಂಬಲ್ಲ. ಓಹೋ, ಏನು ಹೆದರ್ಸ್ತಾ ಇದ್ದೀಯ ನನ್ನ?
ಏ, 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 ಗೋಪಾಲಿ, ನಾನೇನು ಹೆದರಿಸ್ತಿಲ್ಲ ನಿನ್ನ, ಟೆನ್ಷನ್ ತಗೋಬೇಡ. ಬರ್ತಾರೆ, ಪೊಲೀಸ್ನವ್ರು ಬರ್ತಾರೆ, ಅವ್ರಿಗೆ ಅದೇನು ಉತ್ತರ ಕೊಡ್ತೀಯ ಕೊಡು. ಎಲ್ಲ ಫಿಟ್ಟಿಂಗಿಗೆ ಬಂದಿದ್ದೀನಿ, ಹೋಗಿ ಪೊಲೀಸ್ನವ್ರು ಬರ್ತಾರೆ, ಅವ್ರ ಮುಂದೆ ಉತ್ತರ ಕೊಡು ಇವಾಗ.